ನಾನು ಅವಲಕ್ಕಿ ಚೂಡ ಮಾಡೋದಕ್ಕೆ ಈ ಥರ 1 ಕೆಜಿ ತೆಳ್ಳನು ಪೇಪರ್ ಅವಲಕ್ಕಿ ಅಂತಾರಲ್ವ, ಈ ಪೇಪರ್ ಅವಲಕ್ಕಿನ 1 ಕೆಜಿ ತೊಗೊಂಡಿದ್ದೀನಿ, ಬುಟ್ಟಿಲಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಿಸಿ ಮಾಡಿದ್ರೆ ಆತಂದರೆ ಟೇಸ್ಟ್ ಬರ್ತಾವೆ ಅಂಥೇಳಿ. ಹಾಗೆ ನಾನು ಇದಕ್ಕೆ 1 ಕಪ್ಪು ಪುಟಾಣಿ ತೊಗೊಂಡಿದ್ದೀನಿ, 1 ಕಪ್ ಶೇಂಗಾ ತೊಗೊಂಡಿದ್ದೀನಿ, 1 ಕಪ್ಪು ಒಣ ಕೊಬ್ಬರಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಕೊಬ್ಬರಿ ಗಿಡಕ ತೊಗೊಂಡಿದ್ದೀನಿ, ಹವೀಜ ತೊಗೊಂಡಿದ್ದೀನಿ, ಕೊತ್ತಂಬರಿ ಬೀಜ ಅಂತಾರಲ್ಲ ಹವೀಜ ತೊಗೊಂಡಿದ್ದೀನಿ. ಇವಾಗ ನಾನು ಇದನ್ನು ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೋತೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಕುರು ಕುರು ಅಂತ ಟೇಸ್ಟ್ ಚೆನ್ನಾಗಿ ಬರ್ತವೆ. ಬಿಸಿಲಿದ್ದರೆ ಬಿಸಿಲಿಗಿಟ್ಟರು ಬರುತ್ತೆ, ಆದರೆ ಇಲ್ಲೇ ಬಿಸಿಲಿಲ್ಲ ಇವತ್ತು, ಹಾಗಾಗಿ ನಾನು ಬಿಸಿ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೋತೀನಿ. ಕುರು ಕುರು ಆಗಿದೆ, ಈ ಥರ ಕುರು ಕುರು ಆಗಿದೆ. ಇವಾಗ ಇದನ್ನು ಕೆಳಗಿಳಿಸ್ತಾ ಇದ್ದೀನಿ ನಾನು, ಎಣ್ಣೆ ಹಾಕ್ತಾ ಇದ್ದೀನಿ. ಇವಾಗ ಇದು ಎಣ್ಣೆ ಕಾದಿದೆ. ಇದಕ್ಕೆ ನಾನು ಫಸ್ಟ್ ಇವು ಪುಟಾಣಿನ ಬಿಸಿ ಮಾಡಿ ತೆಗಿತಾ ಇದ್ದೀನಿ. ತೆಗಿತಾ ಇದ್ದೀನಿ. ಎಣ್ಣೆ ಕಾದಿದೆ ರೀ. ಇದು ಎಣ್ಣೆಗೆ ನಾನು ಅದು ಅವಲಕ್ಕಿ ಹುರಿದಿದ್ದೀನಲ್ವ ಬಿಸಿ ಮಾಡಿ, ಇದಕ್ಕೇ ನಾನು ಇದನ್ನು ಹಾಕ್ಕೋತಾ ಇದ್ದೀನಿ ತೆಗೆದು. ಇನ್ನೊಂದು ಸ್ವಲ್ಪ ಕೆಂಪಗಾಗತ್ತನ ಕರೆದ್ರೆ ಶೇಂಗಾ ಟೇಸ್ಟ್ ಚೆನ್ನಾಗಿ ಬರುತ್ತೆ ರೀ. ಈ ಹವೀಜನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇದು ಆಗಿದೆ, ತೆಗ್ದೀನಿ, ಹಾಕಿ ತೆಗ್ದು ಹಾಕಿದ್ದೀನಲ್ಲ ರೀ. ಇದಕ್ಕೆ ನಾನು ಮತ್ತು ಇದರಲ್ಲೇ ಸಣ್ಣ ಉಪ್ಪು ಹಾಕ್ತಾ ಇದೆಲ್ಲ ಹಾಕಿ ಚೆನ್ನಾಗಿ ಇದು ತಿರುಗ್ಕೊಂಡು ಅವಲಕ್ಕಿ ಚೂಡ ರೆಡಿ ಆಗುತ್ತೆ. ತಿರುಗ್ತಾ ಇದ್ದೀನಿ ಇವಾಗ ಇದನ್ನು. ಇದಕ್ಕೆ ನಾನು ಸಕ್ಕರೆ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ನೋಡಿಲ್ಲ, ಎಷ್ಟು ಚೆನ್ನಾಗಾಗೈತೆ ಅವಲಕ್ಕಿ ಚುಡುವ ನೋಡಿ.